ನಮಸ್ಕಾರ, ಬರ್ರಿ. ಇವತ್ತು ನಮ್ಮ ಸಾವಿತ್ರಿ ಹಾಗಲಕಾಯಿ ಬಜ್ಜಿ ಮಾಡಾಕ್ತಾಳೆ ನೋಡ್ರಿ. ಹಾಗಲಕಾಯಿ ಹಿಂಗೆ ಹೆಚ್ಚಿ ಉಪ್ಪು ಹಾಕಿ ನೀರಾಗ ಇಟ್ಕೊಂಡಾಳ್ರಿ. ಈ ಹಾಗಲಕಾಯಿ ಬಜ್ಜಿಗೆ ನೋಡ್ರಿ, ನಮ್ಮ ಸಾವಿತ್ರಿ ವಿಶೇಷವಾಗಿ ಅಕ್ಕಿ ಹಿಟ್ಟನ್ನು ತೊಗೊಂಡಾಳ ನೋಡ್ರಿ. ಅಕ್ಕಿ ಹಿಟ್ಟು ತೊಗೊಂಡಾಳು, ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಅಂದ್ರೆ ನಾವು ಬಂಗಿ ಪುಡಿ ಅಂತೀವಲ್ಲ, ಅದನ್ನು ಹಾಕ್ಯಾಳ. ಈ ಸ್ವಲ್ಪ ಮಸಾಲೆ ಪುಡಿ ಅನ್ಬೇಕಾದ್ರೆ ಹಾಕೋರಿ. ಈ ಭಾರಿ ಟೇಸ್ಟ್ ಐತ್ರಿ ಇದು ಮಸಾಲೆ ಪೌಡರ. ಇದಕ್ಕೆ ನೋಡ್ರಿ, ಈ ಅಕ್ಕಿ ಹಿಟ್ಟಿಗೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡು ಇದನ್ನು ನೀವು ಭಾಳ ಅಳಕು ಅಲ್ರಿ, ಹಂಗೆ ಸ್ವಲ್ಪ ಉದುರು ಉದುರು ಕಲಸ್ಕೋಬೇಕು ನೋಡ್ರಿ ಈ ಹಾಗಲಕಾಯಿ ಬಜ್ಜಿ ಮಾಡೋಕೆ. ಈ ವಿಧಾನ ನೋಡ್ರಿ ನೀವು, ಇದು ಸ್ವಲ್ಪ ಬೇರೆ ಥರ ಐತಿ ಮತ್ತು ಅಷ್ಟೇ ವಿಶೇಷವಾಗಿ ಐತಿ. ನೀವು ಚಹಾ ಜೊತೆ ಇಲ್ಲಪ್ಪ ಹಂಗೆ ನಾವು ಸ್ವೀಟ್ ಏನಾರ ಮನ್ಯಾಗ ಮಾಡಿದ್ರೆ ಹೋಳ್ಗೆ ಜೊತೆನೂ ಈ ಬಜ್ಜಿ ತಿನ್ಬೋದು, ಭಾರಿ ಮಸ್ತ್ ಇರ್ತಾವೆ. ಹಿಂಗೆ ಕಲ್ಸ್ಬೇಕು ನೋಡ್ರಿ ಅದನ್ನು ಹಿಟ್ಟು. ಈ ಹಿಟ್ಟು ಕಲಸೋ ಪದ್ಧತಿ ಒಳಗೆ ಎರಡು ಥರ ಐತೆ ಅಂತ ನೋಡ್ರಿ. ಇದೈತಲ್ಲ, ಈಗ ತಿನ್ಬೇಕಂದ್ರೆ ಈ ರೀತಿ ಕಲಸ್ಕೋಬೇಕಂತ. ಕಲಸ್ಕೊಂಡು ಅದ್ರ ಮ್ಯಾಲೆ ಹಾಗಲಕಾಯಿಯನ್ನು ಇಟ್ಟಾರ. ನೀವು ಇಲ್ಲ ನಾವು ಭಾಳ ದಿನ ಇಟ್ಕೊಂಡು ತಿಂತೀವಿ ಅಂದ್ರೆ ಈ ರೀತಿ ಕಲಸ್ಕೋಬೇಕಂತ ಹಿಟ್ಟು. ಈಗ ಇದನ್ನು ಕಲಸ್ಕೊಂಡಾಗೈತಿ, ಈಗ ಕರಿತಾರ. ಕರಿದನ್ನು ಒಂದು ಸಲ ನೋಡ್ಕೊಂಬಿಡ್ರಿ. ಇದು ನೋಡ್ರಿ, ಎಣ್ಣೆ ಕಾದತ್ತಿಗೆ ಯಾರು ಯಾವ ರೀತಿ ಹಾಗಲಕಾಯಿಯನ್ನು ಹಿಟ್ಟಿನ್ಯಾಗ ಎದ್ಬೇಕು ಅನ್ನೋದು ಒಂದು ಸಲ ನೋಡ್ಕೊಂಬಿಡ್ರಿ. ಇಲ್ಲಿ ನೋಡ್ರಿ, ಹಾಂ ಈ ರೀತಿ ತೊಗೊಂಡು ಹಿಂಗೆ ಬಿಡ್ಬೇಕು ನೋಡ್ರಿ ಎಣ್ಣೆಯಾಗ. ಹಾಗಲಕಾಯಿ ಈ ಮಧುಮೇಹ ಏನಂತೀವಲ್ಲ ನಾವು, ಶುಗರ್ ಅಂತ ಐತಲ್ಲ, ಆ ಕಾಯಿಲೆ ಇದ್ದವ್ರಿಗೆ ಈ ಹಾಗಲಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಆ ಶುಗರನ್ನು ಸ್ವಲ್ಪ ನಿಯಂತ್ರಣಕ್ಕೆ ತರ್ತೈತಿ. ಈ ಹಾಗಲಕಾಯಿ ಭಾಳ ಕಹಿ ಐತಿ, ಏನು ತಿನ್ನೋದಪ್ಪ, ದಿನ ದಿನ ತಿಂದು ಬ್ಯಾಸ್ರ ಆಗೈತಿ ಅನ್ನೋರು ಹಾಗಲಕಾಯಿಯಿಂದ ಈ ರೀತಿ ಮಾಡಿಕೊಂಡು ತಿನ್ಬೋದು ನೋಡ್ರಿ, ರುಚಿ ಅನಿಸ್ತೈತಿ. ಆಮೇಲೆ ಶುಗರ್ನೂ ನಿಮಗೆ ಒಂದು ಮಟ್ಟಿಗೆ ನಿಯಂತ್ರಣಕ್ಕೆ ಬರ್ತೈತಿ ನೋಡ್ರಿ. ಹಾಗಲಕಾಯಿ ರೆಡಿ ಆಗ್ಯಾವು ಎಣ್ಣೆಯಾಗ.
ಸೈಡಿಗೆ ವಿತ್ ಹಾಗಲಕಾಯಿ ಫ್ರೈಡ್ ವಾಚ್ ಅದಕ್ಕೆ ತೋರ್ಸು.
ಹಾಂ ಇಲ್ಲ ನೋಡ್ರಿ, ಹಾಗಲಕಾಯಿ ಬಜ್ಜಿ ಎಷ್ಟು ಮಸ್ತ್ ಕಾಣಿಸ್ತಾವ ನೋಡ್ರಿ. ಹಾಂ ಇವು ಅಕ್ಕಿ ಹಿಟ್ಟಿನ್ಯಾಗ ಮಾಡೋದ್ರಿಂದ ಇವು ಬಹುಶಃ ತಿನ್ನುವಾಗ ಕರಮ್ ಕುರುಮ್ ಕರಮ್ ಕುರುಮ್ ಅನ್ಬೇಕು ನೋಡ್ರಿ. ಇವು ನೋಡಕ್ಕೂ ಹಂಗಾಗ್ಯಾವು. ನಾವೀಗ ತಿಂದು ನೋಡ್ತೀವಿ. ನೀವು ಒಂದ್ಸಲ ಈ ವಿಡಿಯೋ ನೋಡಿ ಹಾಗಲಕಾಯಿ ಬಜ್ಜಿ ಮಾಡಿರಿ. ನೀವು ನೋಡ್ರಿ, ಬೇಕಂದ್ರೆ ಚಾಟ್ ಮಸಾಲಾನು ಅದ್ರ ಮ್ಯಾಲೆ ಉದುರ್ಸ್ಕೋಬೋದು ರೀ. ಹಾಂ ನೋಡ್ರಿ ಎಷ್ಟು ಮಸ್ತ್ ಆಕೈತ್ರಿ.
ಹಾಗಲಕಾಯಿ ಬಜ್ಜಿ ನೋಡ್ರಿ, ಪಕೋಡಾಗತ್ತೆ ಕಾಣಿಸ್ತಾವ, ಆದ್ರೆ ಬಾಯಿಯೊಳಗೆ ರುಚಿ ಮಾತ್ರ ಅಷ್ಟೇ ಬೇರೆ ಐತಿ, ಆದ್ರೆ ಭಾರಿ ಐತಿ. ಅದ್ರ ಜೊತೆ ನೋಡ್ರಿ ಹಿಂಗೆ ಉಳ್ಳಾಗಡ್ಡಿ, ಕರ್ದಿದ್ದ ಮೆಣಸಿನ್ಕಾಯಿ, ಸ್ವಲ್ಪ ಫ್ರೈ ಮಾಡಿದ್ದ ಹಾಗಲಕಾಯಿ. ಬೇಕಂದ್ರೆ ನೀವು ಸಾಸ್ ಹಾಕೋರಿ, ಇಲ್ಲ ಚಟ್ನಿ ಜೊತೆಗೂ ತಿನ್ಬೋದು ನೋಡ್ರಿ. ಭಾರಿ ಆಗ್ಯಾವ ನೋಡ್ರಿ. ವಾವ್, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಾವ್ರಿ. ಹ್ಞೂ ಹ್ಞೂ ಸಂಜೆ ಮುಂದೆ ನೋಡ್ರಿ, ಹಾಂ ಹಿಂಗೆ ತಿನ್ಬೇಕ್ರಿ. ಹಾಂ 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 ಊಟನ ಬೇಡ ನೋಡ್ರಿ. ಹ್ಞೂ ಭಾರಿ ಅದಾವ್ರಿ. ವಾವ್, ಒಂದ್ಸಲ ಮಾಡಿ ನೋಡ್ರಿ ಬೇಕಾದ್ರೆ ನೀವು ದಿನ ದಿನ ಮಾಡ್ಕೊತಿರ್ತೀರಿ ಹಿಂಗೆ. ಇನ್ನೊಮ್ಮೆ ವಿಡಿಯೋ ನೋಡ್ರಿ, ಒಂದ್ಸಲ ಹಾಗಲಕಾಯಿ ಬಜ್ಜಿ ಮಾಡಿರಿ. ಧನ್ಯವಾದಗಳು.